ನಮಸ್ತೆ. ಇಂದು ಅಂಗಳದಲ್ಲಿ ಬೆಳೆದಂತಹ ಬಾಳೆ ಮೋತೆ ಅಂತ ಹೇಳ್ತೀವಿ ನಾವು ಇದನ್ನು. ಈ ಮೋತೆ ತುಂಬ ದಿನ ಆಗಿತ್ತು, ಆದರೂ ಯಾಕೆ ಬಿಟ್ಟಿದ್ದೆ ಅಂದರೆ ಜೇನು ಹುಳುಗೋಸ್ಕರ ಬಿಟ್ಟಿದ್ದೆ. ಮತ್ತು ಪುಟ್ಟ ಪುಟ್ಟ ಹಮ್ಮಿಂಗ್ ಬರ್ಡ್ಸ್ಗಳೆಲ್ಲ ಬಂದು ಇದರ ಮಧುವನ್ನು ಸ್ವೀಕರಿಸಿ ಹೋಗ್ತಾ ಇರ್ತವೆ. ಹಾಗಾಗಿ ಅವುಗಳ ಹಸಿವಿನ ಇದನ್ನು ನಾವು ಕಿತ್ಕೋಬಾರ್ದು ಅಂಥೇಳಿ ಸ್ವಲ್ಪ ದಿನ ಅವು ಕೂಡ ಅದನ್ನು ಆಹಾರವಾಗಿ ಸ್ವೀಕರಿಸಲಿ, ಆನಂತರದ ಕಡೆ ದಿನಗಳಲ್ಲಿ ಅದನ್ನು ಬಳಸ್ಕೊಳ್ಳೋಣ ಅಂಥೇಳಿ ಹಾಗೆ ಬಿಟ್ಟಿದ್ದೆ. ಹಾಗಾಗಿ ಈ ಮೋತೆ ತುಂಬ 3 ತಿಂಗಳಾಗಿದೆ ಇದನ್ನು. ಇದು ಬಾಳೆಗೊನೆ ಬಂದು ಅದು ತಕ್ಷಣ ಕಟ್ ಮಾಡ್ತಾರೆ. ಕಟ್ ಮಾಡೋದ್ರಿಂದ ಬಾಳೆಹಣ್ಣುಗಳು ತುಂಬ ಚೆಂದ ಬರುತ್ತೆ ಅನ್ನೋದು ನಂಬಿಕೆ. ಅದು ಗೊನೆ ಬಿಟ್ಟ ತಕ್ಷಣ ಈ ಮೋತೆನ ಕಟ್ ಮಾಡಬೇಕು ಅಂತ. ಮತ್ತು ಈ ಮೋತೆಯಲ್ಲಿ ತುಂಬ ಆರೋಗ್ಯಕರವಾದ ಅಂಶಗಳಿರೋದ್ರಿಂದ ಹೆಣ್ಮಕ್ಕಳಿಗೆ ಒಳ್ಳೆಯ ಆಹಾರ, ಸಾಕಷ್ಟು ವಿಟಮಿನ್ಗಳು ಈ ಹೂವಿನಲ್ಲಿ ಅಡಗಿದೆ. ಹಾಗಾಗಿ ನಾನು ಇದನ್ನು ಇಂದು ಖಾದ್ಯವಾಗಿ ವಡಾಗೆ ಬಳಸೋಣ ಅಂಥೇಳಿ ಇದನ್ನು ನಾನು ಕಿತ್ಕೊಂಡು ಬಂದೆ. ಕಟಾವು ಮಾಡಲಿಕ್ಕೆ ಅಂತಲೇ ಬಂದಿದ್ದೀನಿ. ಆದರೆ ಒಂದು ಕೈಯಲ್ಲಿ ಮೊಬೈಲು, ಒಂದು ಕೈಯಲ್ಲಿ ಕುಡಲು ಇಟ್ಕೊಂಡಿದ್ದೀನಿ. ಅದು ಎಷ್ಟರ ಮಟ್ಟಿಗೆ ನಾನು ಅದನ್ನು ಕತ್ತರಿಸಿ ತೊಗೊಂಡು ಹೋಗ್ತೀನಿ ಅಂತ ಗೊತ್ತಿಲ್ಲ. ಮನೆ ಪಕ್ಕದಲ್ಲೇ ಇದ್ದಂತಹ ಅದೇ ಅಂಗಳದಲ್ಲಿ ಅಂದರೆ ನಾನು ಎಲ್ಲದ್ರ ಮೇಲೂ ಗಿಡಗಳು ಇಟ್ಕೊಂಡಿದ್ದೀನಿ, ಮನೆ ಸುತ್ತ ಇದೆ ನೋಡಿ. ಇದು ಆಗ ತಾನೇ ಗರ್ಭಾವಸ್ಥೆಗೆ ಇನ್ನೇನು ಗೊನೆ ಬಿಡಬೇಕು ಆ ಸ್ಥಿತಿಯಲ್ಲಿದೆ. ನೋಡೋಕ್ಕೆ ತುಂಬ ಸೊಗಸಾಯಿತು. ನಾನು ಸ್ಟೇರ್ ಹತ್ತಿದಾಗ ಅದು ತುಂಬ ಹತ್ತಿರ ಕಾಣುತ್ತೆ. ಲಿಲ್ಲಿ ಈಗ ಮಳೆಗಾಲ ಅಲ್ಲ, ಆದರೂ ಮಳೆ ಸೂಚನೆಗೋ ಏನೋ ಗೊತ್ತಿಲ್ಲ, ಲಿಲ್ಲಿ ಹೂ ಬಿಟ್ಟಿದೆ. ಮೋಸ್ಟ್ಲಿ ಪ್ರಕೃತಿ ಕೆಲವೊಂದು ಸೂಚನೆಗಳನ್ನು ಈ ಮೂಲಕ ಕೊಡುತ್ತೋ ಏನೋ ಗೊತ್ತಿಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ಮಳೆ ಆಗ್ಬೋದು, ಆ ಸೂಚನೆಗೋಸ್ಕರ ಮಳೆ ಲಿಲ್ಲಿ ಬಂದಿದೆಯೋ ಕಾರಣ ಗೊತ್ತಿಲ್ಲ. ಅದು ಮಳೆ ಬಂದಾಗಲೇ ಮೈ ದಡವೋದು, ಆದರೂ ಬಂದಿತ್ತು. ಇವತ್ತು ಮೊಗ್ಗನ್ನೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಕೆಲವೊಂದು ಕಾರಣಗಳಿಂದ ಅದನ್ನು ಮರೆತೆ ನೋಡಿ. ಮತ್ತು ಅಂಗಳದಲ್ಲಿ ಒಂದು ರೋಸ್ ಕೂಡ ಬಿಟ್ಟಿತ್ತು. ಈ ಗುಲಾಬಿಯ ಸಂಭ್ರಮ, 7 ದಿನದ ಸಂಭ್ರಮಕ್ಕೆ ಇದನ್ನು ಅರ್ಪಿಸ್ತಾ ನೋಡಿ ಎಷ್ಟು ಚಂದದ ದೇಶಿ ಗುಲಾಬಿ, ತುಂಬ ಸುವಾಸನೆ ಕೂಡ ಇತ್ತು. ಹಾಗಾಗಿ ಅದನ್ನು ಹಾಗೆ ಬಿಟ್ಟಿದ್ದೀನಿ ನೋಡಿ. ಇದನ್ನು ಕಟ್ ಮಾಡಬೇಕು ಅಂತ ಬಂದನಲ್ಲ, ಈ ವಿಡಿಯೋಸ್ ಎಲ್ಲ ನಿಮಗೆ ಹೇಳ್ತಾ ಇದ್ದೆ ನೋಡಿ. ಈಗ ತಾನೇ ನೋಡಿ ಅದು ಕತ್ತರಿಸ್ಲಿಕ್ಕೆ ಕುಡುಗೋಲು ತಂದಿದ್ದೆ. ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಕತ್ತರಿಸ್ತಾ ಇದ್ದೀನಿ. ನನ್ನ ಮಗ ಒಂದೇ ಏಟಿಗೆ ಅದನ್ನು ಕತ್ತರಿಸ್ತಿದ್ದ, ಬಟ್ ನನಗೆ ಆಗಲಿಲ್ಲ. ಆದರೆ ವೀಡಿಯೋ ಮತ್ತು ಕಾನ್ಸಂಟ್ರೇಟ್ ಎರಡು ಕಡೆ ಮಾಡಲಿಕ್ಕಾಗಲಿಲ್ಲ. ಒಂದು ಕಡೆ ಮಾತ್ರ ಮಾಡಿದರೆ ಅದನ್ನು ದಕ್ಕಿಸ್ಕೊಳ್ಳಿಕ್ಕಾಗೋದು. ಹಾಗಾಗಿ ಕಡೆಗೂ ಅದನ್ನು ಕತ್ತರಿಸಿ ತೆಗೆದೆ.
ಒಂಥರ ಖುಷಿಯಾಯಿತು. ಅಂಗಳದಲ್ಲೇ ಬೆಳೆದ ಫ್ರೆಶ್ ಆದಂತಹ ಈ ಹೂವಿನ ಮೋತೆಯನ್ನು ಕತ್ತರಿಸಿ ತಂದು ನಾನು ಇವತ್ತು ಖಾದ್ಯವಾಗಿ ಬಳಸ್ಕೊಂಡೆ. ನೋಡಿ ಎಷ್ಟು ಇದೊಂಥರ ಇಲ್ಲಿ ಹೋಗಿ ನಿಂತ್ಕೊಂಡ್ರೆ ಬಾಳೆ ಗಿಡದ ಕೆಳಗಡೆ ತಂಪಂದರೆ ತಂಪು. ರೆಫ್ರಿಜರೇಟರ್ ಅಂತ ಕೂಡ ಒಂದು ದೇವಕಿಯವರು ತಮ್ಮ ಚಾನಲಲ್ಲಿ ಹೇಳಿದರು. ಅದ್ರ ಬಗ್ಗೆ ಕೂಡ ನಾನು ಒಂದಷ್ಟು ತಿಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅದನ್ನು ಕತ್ತರಿಸಿ ತಂದೆ. ಒಂದಷ್ಟು ತುಂಬ ವೀಡಿಯೋಸ್ ಮಾಡಿಕೊಂಡೆ, ಆದರೆ ಅದೆಲ್ಲ ನಿಮಗೆ ಇದು ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ನಾನು ಒಂದಷ್ಟನ್ನು ತುಂಬ ಓಡಿಸಿದ್ದೀನಿ. ಇದನ್ನು ತೋರಿಸ್ಕೊಳ್ಳಿಕ್ಕೆ ಕಷ್ಟ ಅಂತ ಎಲ್ಲವನ್ನು ಬಿಡಿಸಿಟ್ಕೊಂಡೆ. ಈ ಮೂತೆ ಇದೆಯಲ್ಲ, ಈ ಕವರಿಂಗು, ಅದರಲ್ಲೂ ಕೂಡ ಸ್ವಾದಿಷ್ಟವಾದ ಖಾದ್ಯ ಮಾಡಿ ತಿನ್ನೋದಿದೆ. ವೀತಾ ಫ್ಯಾಮಿಲಿಯವರು ಮಾಡಿದರು, ಮಂಗಳೂರು ಕಡೆಯವರು. ಇದು ಪ್ರತಿ ಅಂಗಗಳು ಕೂಡ ಉಪಯೋಗಕ್ಕೆ ಬರುತ್ತವೆ ಬಾಳೆದು. ಹಾಗಾಗಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಕೂಡ. ನಾನು ಎಲ್ಲವನ್ನು ಕತ್ತರಿಸಿ ಇಟ್ಕೋತಾ ಇದ್ದೀನಿ. ಕತ್ತರಿಸಿ ಇಟ್ಕೊಂಡು ನೋಡಿ ಈ ಥರ ಬಿಳಿದಿದೆಯಲ್ಲ, ಅದು ಕೂಡ ತುಂಬ ಒಳ್ಳೆಯದು. ನಾನು ಸ್ವಲ್ಪ ಇತ್ತು ಅಷ್ಟೇ ನನಗೆ, ಅಂದರೆ ತುಂಬ ದೊಡ್ಡದು ತೊಗೊಂಡಿದ್ರೆ ಸಾಕಷ್ಟು ಸಿಗ್ತಾಯಿತ್ತು ಅನಿಸುತ್ತೆ. ಆದರೆ ನಾನು ತುಂಬ ಸಮಯ ಅಲ್ಲೇ ಬಿಟ್ಟಿದ್ದರಿಂದ ನನಗೆ ಈ ಗಾತ್ರ ಕಡಿಮೆ ಆಯಿತು. ದಿನದಿಂದ ದಿನಕ್ಕೆ ಅದರ ಗಾತ್ರ ಕಡಿಮೆ ಆಯಿತು. ನಾನು ಅದನ್ನು ಕತ್ತರಿಸಿಟ್ಕೊಂಡು ಹಾಗೆ ಡೈರೆಕ್ಟಾಗಿ ವಡಾಗೆ ಬಳಸ್ಕೊಂಡೆ. ಮತ್ತು ಇದನ್ನು ಬಾಳೆ ಹೂವು ಕತ್ತರಿಸ್ಬೇಕಾದ್ರೆ ಕೆಲವೊಂದು ನಿಯಮಗಳಿದೆ. ಇದ್ರ ಒಳಗಡೆ ಒಂದು ದಾರದ ಥರ, ಅದೊಂಥರ ರಬ್ಬರ್ ಥರ ಇರುತ್ತೆ, ಮತ್ತು ಒಂದು ಟ್ರಾನ್ಸ್ಪರೆಂಟ್ ಕವರೇಜ್ ಕೂಡ ಇರುತ್ತೆ ಅದು. ಮತ್ತು ಅದು ಎರಡನ್ನು ತೆಗೆದು ನಾವು ಇದನ್ನು ಬಳಸಬೇಕು. ಮತ್ತು ನಾನು ಇದು ಪೇಟೆಯಿಂದ ತಂದಿದ್ದಲ್ಲ, ಮತ್ತು ಅದು ತಕ್ಷಣವೇ ಕತ್ತರಿಸಿ ಬಿಡಿಸಿ ಇದಕ್ಕೆ ಬಳಸ್ಕೊಳ್ತಾ ಇರೋದ್ರಿಂದ ನಾನು ಇದನ್ನು ತುಂಬ ಬಾಳೆ ಎಲೆ ಮೇಲೆ ನೀಟಾಗಿ ಇದನ್ನು ಬಿಡಿಸ್ಕೊಂಡು ಹಾಗೆ ಕತ್ತರಿಸಿ ಖಾದ್ಯಕ್ಕೆ ಬಳಸ್ಕೊಂಡೆ. ಏಕೆಂದರೆ ತೊಳೆದ್ರೆ ಒಂದಷ್ಟು ವಿಟಮಿನ್ಸ್ ಹೊಟ್ಟೋಗ್ಬಿಡುತ್ತೆ. ಮತ್ತು ನಾವು ಪೇಟೆಯಿಂದ ತಂದರೆ ಇದು ಅಲ್ಲೆಲ್ಲೋ ಬಿದ್ದಿರುತ್ತೆ, ಹಾಗಾಗಿ ಅದನ್ನು ತೊಳಿಬೇಕು ಅನಿಸುತ್ತೆ. ಮಜ್ಜಿಗೆಯಲ್ಲಿ ಇದನ್ನು ತೊಳೆಯೋದು. ನಾನು ತಕ್ಷಣ ಹೆಚ್ಚಿ ಅಲ್ಲೇ ಅದು ಕತ್ತರಿಸುವಾಗಲೇ ಎಷ್ಟೊಂದು ಆ ಸ್ವಾದಿಷ್ಟಭರಿತವಾದಂಥ ರಸ ಎಲ್ಲ ನೀರಲ್ಲಿ ಹೊರಟೋಗ್ಬಿಡುತ್ತೆ ಅಂಥೇಳಿ ನಾನು ಕತ್ತರಿಸಿದ ತಕ್ಷಣವೇ ಬಳಸ್ಕೊಂಬಿಟ್ಟೆ. ಏಕೆಂದರೆ ಕಬ್ಬಿಣ ಕೂಡ ಸೋಕಿದ್ರೂ ಇದು ತುಂಬ ನಲುಗಿ ಹೋಗುತ್ತೆ, ಬ್ಲ್ಯಾಕ್ ಆಗಿಬಿಡುತ್ತೆ ಕತ್ತರಿಸ್ತಾ ಕತ್ತರಿಸ್ತಾ. ಹಾಗಾಗಿ ನಾನು ಆದಷ್ಟು ಬೇಗ ಇವುಗಳನ್ನೆಲ್ಲ ಕತ್ತರಿಸಿ ತೆಗೆದು ಇವತ್ತು ಸಂಜೆಯ ಸ್ನ್ಯಾಕ್ಸಾಗಿ ನಾನು ವಡಾನ ಬಳಸಿದೆ. ವಡ ತೋರಿಸಿಲ್ಲ, ಎಲ್ಲವೂ ರೆಡಿ ಆಯಿತು. ನನಗೆ ಮನೆಯಲ್ಲಿ ಅದೇ ಇದೊಂದು ವಿಡಿಯೋ ಮಾಡ್ತಾಯಿದ್ದಾರೆ ಅಂದರೆ ಅವರಿಗೇನೋ ಒಂಥರ ಇರ್ಸು ಮುರ್ಸಾಗ್ತಾ ಇರುತ್ತೆ. ಏನಾದರೂ ತಿನಿಸು ಮಾಡ್ತಾರೆ ಎಷ್ಟು ಬೇಗ ಮಾಡಿ ನಮಗೆ ಕೊಡ್ತಾರೆ ಅನ್ನೋದೇ ಅವರ ಇದು ಇಂಟೆನ್ಷನ್. ಸೊ ಹಾಗಾಗಿ ನಾನು ಕೂಡ ತುಂಬ ಫಾಸ್ಟಾಗಿ ಕೆಲಸ ಮುಗಿಸಿ ಅವರಿಗೆ ವಡೆಯನ್ನು ಕೊಟ್ಟು ನಾನು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆ ವಡೆಯನ್ನು ಕೂಡ ಶೂಟ್ ಮಾಡೋಕ್ಕಾಗಲಿಲ್ಲ ನಾನು. ಮತ್ತು ನಿನ್ನೆ ಕೂಡ ವಿಡಿಯೋ ಹಾಕ್ತಾ ಇರೋದ್ರಿಂದ ಇವತ್ತು ವಿಡಿಯೋ ಹಾಕೋಣ ಅಂಥೇಳಿ ಎಲ್ಲವೂ ರೆಡಿ ಆಗ್ತಿತ್ತು. ನಾನು ಪ್ರತಿ ಸಾರಿ ಕೂಡ ಇದರ ತಿನಿಸನ್ನು ಮಾಡೋದ್ರಿಂದ ನೋಡಿ ಈ ಥರ ಕತ್ತರಿಸಿ ತಕ್ಷಣವೇ ಆಹಾರಕ್ಕೆ ಬಳಸ್ಕೊಂಡೆ. ನಾನು ಕಡಲೆಬೇಳೆ ಮತ್ತು ಒಂದಷ್ಟು ಮಸಾಲೆ, ವಡಾಗೆ ಬಳಸ್ತಕ್ಕಂಥ ಒಂದಷ್ಟು ಮಸಾಲೆಗಳನ್ನೆಲ್ಲ ಹಾಕಿ ಇದನ್ನು ತಯಾರಿಸಿದೆ. ಆದಷ್ಟು ಬೇಗ ಮಾಡಬೇಕಿತ್ತು. ಹಸಿವು ಮತ್ತು ಸಂಜೆ ಆದ್ದರಿಂದ ಏನಾದರೂ ತಿನ್ನಬೇಕು, ಏನಾದರೂ ಮಾಡ್ತಾಯಿದ್ದಾರೆ ಅಂದರೆ ಸಾಕು, ಕುತೂಹಲ ಎಷ್ಟು ಬೇಗ ಕೊಡ್ತಾರೆ ಅಂತ. ಇದಾಗಿತ್ತು ಇಂದಿನ ವಿಶೇಷ.